ಗುಡ್ ಈವ್ನಿಂಗ್ ಫ್ರೆಂಡ್ಸ್ ಅಂದರೆ ಶುಭ ಸಂಜೆ ಅಂತ ಅರ್ಥ ಬರುತ್ತೆ. ಈಗ ನಾವು ಮತ್ತೊಮ್ಮೆ ವಿರುದ್ಧಾರ್ಥಕ ಶಬ್ದಗಳನ್ನ ತಿಳ್ಕೊಳ್ಳೋಣ. ಅವುಗಳನ್ನೇ ನಾವು ವಿರುದ್ಧ ಶಬ್ದಗಳು ಅಥವಾ ವಿರುದ್ಧ ಪದಗಳು ಅನ್ನಬೇಕು. ಅವುಗಳ ಅವುಗಳಿಗೆ ಇಂಗ್ಲೀಷಲ್ಲಿ ಆ್ಯಂಟಾನಿಮಸ್ ಅನ್ನಬೇಕು. ಆ್ಯಂಟೋನಿಮಸ್ ಅಂದರೆ ವಿರುದ್ಧಾರ್ಥಕ ಶಬ್ದಗಳಾಗುತ್ತೆ. ಈ ಹೊತ್ತಿನ ಮೊದಲನೇ ಶಬ್ದ ಸೋಬರ್ ಅಂದರೆ ಸಮಚಿತ್ತ ಅಥವಾ ಸಮಚಿತ್ತವಾದ. ಸೋಬರ್ನ ಅಪೋಸಿಟ್ ವರ್ಡು ಇದು ಡ್ರಂಕ್ ಅಂದರೆ ಕುಡಿದ ಅಂತ ಅರ್ಥ ಆಗುತ್ತೆ. ಅಂದರೆ ಮದ್ಯವನ್ನು ಕುಡಿದ ಮೇಲೆ ಸಮಚಿತ್ತರಲ್ಲ. ಸೋಬರ್ನ ವಿರುದ್ಧ ಪದ ಡ್ರಂಕ್. ನಂತರ ಇರುವ ಶಬ್ದ ಸಾಫ್ಟ್. ಸಾಫ್ಟ್ ಅಂದರೆ ಮೃದು. ಇದರ ವಿರುದ್ಧ ಪದ ಹಾರ್ಡ್ ಅಂದರೆ ಕಠಿಣ. ಅಂದರೆ ಹೇಳ್ತಾ ಇದೆ ನೋಡಿ, ತೆರೆದಿಂಬು ಸಾಫ್ಟ್ ಆಗಿರುತ್ತೆ, ಆದರೆ ಕಲ್ಲು ಹಾರ್ಡ್ ಆಗಿರುತ್ತೆ. ಸಾಫ್ಟ್ನ ವಿರುದ್ಧ ಪದ ಹಾರ್ಡ್. ನಂತರ ಸೂನ್ ಅಂದರೆ ಬೇಗನೆ ಅಥವಾ ಶೀಘ್ರದಲ್ಲಿ. ಇದರ ವಿರುದ್ಧ ಪದ ಲೇಟ್. ಲೇಟ್ ಅಂದರೆ ತಡವಾಗಿ ಅಥವಾ ತಡವಾದಂತಾಗುತ್ತೆ. ಇಲ್ಲಿ ಹೇಳ್ಬೇಕು ನಾವು I will come soon ಅಂದರೆ ನಾನು ಬೇಗ ಬರ್ತೀನಿ ಅಂತ ಹೇಳ್ಬೋದು. ಹಾಗೆಯೇ ನಾನು ಲೇಟಾಗಿ ಬರ್ತೀನಿ ಹೇಳೋಕ್ಕೆ ಇಂಗ್ಲೀಷಲ್ಲಿ I will come late ಅಂತ ಹೇಳ್ಬೇಕು. ನಂತರ ಸೂತೆ ಅಂದರೆ ಸಮಾಧಾನಗೊಳಿಸು ಅಥವಾ ಸಮಾಧಾನ ಮಾಡೋಂತಾಗುತ್ತೆ. ನಾವು ಗಾಯಗಳಿಗೆ ಉಪಯೋಗಿಸುವ ಔಷಧಿಗಳು ಅಥವಾ ಗಾಯಗಳಿಗೆ ಉಪಯೋಗಿಸುವ ಮದ್ದುಗಳು ಸೂತೆ ಆಗುತ್ತವೆ. ಆದರೆ ಕೆಲವೊಂದಿಷ್ಟು ಮೆಡಿಸಿನ್ಸು ಇರಿಟೇಟ್ ಆಗುತ್ತವೆ, ಅಂದರೆ ಕೆರಳಿಸ್ತವೆ. ಗಾಯಗಳಿಗೆ ನಾವು ಉಪಯೋಗಿಸುವ ಕ್ರೀಮ್ಗಳು ಸೂತೆ ಆಗುತ್ತವೆ. ಆದರೆ ಹಾಗೆ ಗಾಯಗಳಿಗೆ ಉಪಯೋಗಿಸುವಾಗ ಒಂದಿಷ್ಟು ಕ್ರೀಮ್ಗಳು ಇರಿಟೇಟ್ ಆಗ್ತವೆ, ಅಂದರೆ ಸಿಟ್ಟು ಬರ್ತಾ ಇರ್ತದೆ, ಕೆರಳಿಸ್ತಾ ಇರ್ತದೆ ಅಂತ ಹೇಳ್ಬೋದು. ಮುಂದಿನ ವರ್ಡು ಸಾರೋ ಅಂದರೆ ದುಃಖ. ಇದರ ವಿರುದ್ಧ ಪದ ಹ್ಯಾಪಿನೆಸ್ ಅಂದರೆ ಸಂತೋಷ. ಏನಾದರೂ ಕಷ್ಟ ಬಂದಾಗ ಹ್ಯಾಪಿ ಸಾರೋ ಸಾರೋ ಆಗುತ್ತೆ, ದುಃಖ ಆಗುತ್ತೆ. ಹಾಗೆ ಏನಾದರೂ ಸುಖ ಸಿಕ್ಕಾಗ ಸಂತೋಷ ಆಗುತ್ತೆ ಅಂತ ಹೇಳ್ಬೋದು ಅಥವಾ ಹ್ಯಾಪಿನೆಸ್ ಆಗುತ್ತೆ ಅಂತ ಹೇಳ್ಬೋದು. The opposite word of sorrow is happiness. Next ಇದು ಸ್ಪೆಂಡ್. ಸ್ಪೆಂಡ್ ಅಂದರೆ ಖರ್ಚು ಮಾಡು. ಇದರ ವಿರುದ್ಧ ಪದ ಸೇವ್ ಅಂದರೆ ಉಳಿಸು. ನಾವು ಹಣವನ್ನು ಸ್ಪೆಂಡ್ ಮಾಡಬೇಕು, ಅದರ ಜೊತೆಗೆ ನಾವು ಹಣವನ್ನು ಸೇವ್ ಮಾಡಿದ್ರೆ ಮುಂದಿನ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹೆಚ್ಚು ತಿಳ್ಕೊಂಡ್ರಿ. ಮುಂದಿನ ವಿರುದ್ಧಾರ್ಥಕ ಶಬ್ದಗಳಲ್ಲಿ ಮೊದಲನೇದಾಗಿ ಸ್ಟೇಷ್ನರಿ ಅಂದರೆ ಸ್ಥಾಯಿ. ಬೆಟ್ಟ, ಗುಡ್ಡ, ಕಲ್ಲು ಸ್ಟೇಷ್ನರಿ ಇರ್ತವೆ, ಅಂದರೆ ಯಾವುದೇ ಕಾರಣಕ್ಕೂ ಅವುಗಳು ಚಲನೆಯನ್ನು ತೋರಿಸಲ್ಲ. ಇದರ ವಿರುದ್ಧ ಪದ ಮೊಬೈಲ್ ಅಂದರೆ ಜಂಗಮ. ನೈಸರ್ಗಿಕವಾಗಿ ಸಿಗುವಂತಹ ಬೆಟ್ಟ, ನೀ ಗುಡ್ಡ ಅವು ಸ್ಟೇಷನರಿ. ಹಾಗೆ ನಾವು ಉಪಯೋಗಿಸುವ ನೀರು ಮೊಬೈಲ್ ಅಂತ ಹೇಳ್ಬೋದು ಸಿಂಪಲಾಗಿ. ನೆಕ್ಸ್ಟ್ ವರ್ಡ್ ಇದು ಸ್ಟೆಡಿ, ಸ್ಥಿರ ಅಥವಾ ಭದ್ರವಾಗಿ. ಇದರ ಅಪೋಸಿಟ್ ವರ್ಡು ಇದು ಅನ್ಸ್ಟೆಡಿ ಅಂದರೆ ಅಸ್ಥಿರ ಅಥವಾ ಭದ್ರವಾಗಿಲ್ಲದ ಅಂತ ಹೇಳ್ಬೋದು. ಭದ್ರವಾಗಿ ನಿಲ್ಲದ ಅಥವಾ ಭದ್ರವಾಗಿಲ್ಲದ ಅಂತ ಹೇಳ್ಬೋದು.
Next word is stop. Stop ಅಂದರೆ ನಿಲ್ಲಿಸು ಅಥವಾ ನಿಲ್ಲು. ಇದರ ಅಪೋಸಿಟ್ ವರ್ಡ್ ಇದು ಸ್ಟಾರ್ಟ್. ಸ್ಟಾರ್ಟ್ ಅಂದರೆ ಪ್ರಾರಂಭ ಅಥವಾ ಪ್ರಾರಂಭಿಸುವಂತಾಗುತ್ತೆ. ನೆಕ್ಸ್ಟ್ ವರ್ಡ್ ಇದು ಸ್ಟ್ರಿಕ್ಟ್ ಅಂದರೆ ಕಟ್ಟುನಿಟ್ಟಿನ ಅಥವಾ ಕಟ್ಟುನಿಟ್ಟು ಅಂತ ಹೇಳ್ಬೋದು. ಇದರ ಅಪೋಸಿಟ್ ವರ್ಡ್ ಇದು ಲೂಸ್ ಅಂದರೆ ಸಡಿಲ. ಶಾಲಾ ಕಾಲೇಜುಗಳಲ್ಲಿ ಟೀಚರು ಪ್ರೊಫೆಸರ್ಸು ಸ್ವಲ್ಪ ಸ್ಟ್ರಿಕ್ಟ್ ಇರ್ತಾರೆ. ಹಾಗೆ ಕೆಲವೊಂದಿಷ್ಟು ಟೀಚರ್ಸು ಪ್ರೊಫೆಸರ್ಸು ಲೂಸ್ ಆಗಿರ್ತಾರೆ. ನಂತರದ ಶಬ್ದ ಸ್ಟ್ರಾಂಗ್ ಅಂದರೆ ಬಲವಾದ ಅಥವಾ ಗಟ್ಟಿಯಾದ. ಇದರ ವಿರುದ್ಧ ಪದ ವೀಕ್ ಅಂದರೆ ದುರ್ಬಲ ಅಥವಾ ಅಶಕ್ತ ಅಂತ ಆಗುತ್ತೆ. ನೀವು ಸ್ಟ್ರಾಂಗ್ ಅಂದರೆ ವೀಕ್ ಇದ್ದರ ಮೇಲೆ ಜಗಳ ಆಡಿ ಗೆಲ್ಬೋದು. Next word is suitable. Suitable ಅಂದರೆ ಸೂಕ್ತ ಅಥವಾ ಸರಿಯಾದ. ಇದರ ವಿರುದ್ಧ ಪದ is unsuitable ಅಂದರೆ ಸೂಕ್ತವಲ್ಲದ ಅಥವಾ ಸರಿ ಇಲ್ಲದ ಅಥವಾ ಸರಿ ಹೊಂದದ ಅಂತ ಹೇಳ್ಬೋದು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಶನಿವಾರ, ನಾಳೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿ ಇರುವ ಬದಲಾಗದ ಕ್ರಿಯಾಪದಗಳನ್ನ ತಿಳಿಯೋಣ, ಅಂದರೆ ಅನ್ಚೇಂಜ್ ವರ್ಡ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಕಲಿಯೋಣ. ಮತ್ತು ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.